ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಸಂಜೆಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಟೈಮ್ ಆಗಿದೆ ಆಲ್ರೆಡಿ 6:30. ಇವಾಗ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಸಾನು ಟ್ರೈನಲ್ಲಿದ್ದೀವಿ, ಊರಿಗೆ ಹೊರಟಿದ್ದೀವಿ. ನಾಳೆ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಊರಿಗೆ ಹೊರಟಿದ್ದೀವಿ. ಇವತ್ತು ಜಾಸ್ತಿ ಜರ್ನಿ ವಿಡಿಯೋ ಏನು ಶೇರ್ ಮಾಡೋದಿಲ್ಲ, ಯಾಕಂದರೆ ಯಾವಾಗಲೂ ತೋರಿಸಿದ್ದೀನಿ. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆಲ್ರೆಡಿ ನಾನಿವಾಗ ಬ್ಯಾಡ್ಗಿ ರೀಚ್ ಆದೆ. ಇವಾಗ ಫ್ರೆಂಡ್ಸ್ ನಾವು ಹುಬ್ಳಿ ರೀಚ್ ಆದ್ವಿ. ಮನೆಗೆ ಹೋದ್ಮೇಲೆ ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಟೈಮ್ ಆಗಿದೆ ಆಲ್ರೆಡಿ 9 ಗಂಟೆ. ಮತ್ತು ನನ್ನ ವ್ಲಾಗ್ನ ನಾಳೆ ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಹೊಸೊಬ್ರು ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Hi friends, good morning. Friends, ನಾನು ಊರಿಗೆ ಬಂದ್ನಲ್ವ, ನೆಕ್ಸ್ಟ್ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಆಗಿದೆ 11:30. ಟಿಫನ್ ಎಲ್ಲ ಮುಗೀತು. ತಿಂಡಿ ದೋಸೆ ಮಾಡಿದರು, ದೋಸೆ ತಿನ್ಕೊಂಡು ಇವಾಗ ಸ್ವಲ್ಪ ಐಬ್ರೋ ಮಾಡಿಸ್ಕೊಂಬರೋಣ ಅಂತ ಹೊರಟಿದ್ದೀವಿ. ನೋಡಿ ಫ್ರೆಂಡ್ಸ್, ನಾನು ಸಾನು ಬೈಕಲ್ಲಿ ಹೋಗ್ತಾ ಇದ್ದೀವಿ. ನಮ್ಮನ್ನ ಭಾವ ಕರ್ಕೊಂಡು ಹೋಗ್ತಿದ್ದಾರೆ ಸಲೂನ್ ಹತ್ರ. ಮನೆಯಿಂದ ಸ್ವಲ್ಪ ದೂರ ಆಗುತ್ತಷ್ಟೇ. ನಾವಿವಾಗ ಡಾಲರ್ಸ್ ಕಾಲೋನಿಯಲ್ಲಿದ್ದೀವಿ, ಹತ್ರ ಇದ್ದೀವಿ. ಇಲ್ಲಿಂದ ಸ್ವಲ್ಪ ಮುಂದೆ ಅಕ್ಷಯ್ ಪಾರ್ಕಲ್ಲಿ ಇದೆ ಅದು ಆರೆಂಜ್ ಸಲೂನು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬಂತು, ಇವಾಗ ಮೇಲ್ಗಡೆ ಹೋಗಬೇಕು. ಮೇಲ್ಗಡೆ ಹೋಗ್ತಾ ಇದ್ದೀವಿ ಇವಾಗ. ಬೆಳಗ್ಗೆನೇ ಯಾಕೆ ಹೋಗಿದ್ದೀವಿ ಅಂದರೆ ಸ್ವಲ್ಪ ರಶ್ ಕಮ್ಮಿ ಇರುತ್ತೆ ಅಂತ ಹೋಗಿದ್ದೀವಿ. ಆದ್ರೂ ತುಂಬ ಜನ ಬಂದಿದ್ದರು ಆಲ್ರೆಡಿ, ಅದಕ್ಕೋಸ್ಕರ ವೇಟ್ ಮಾಡ್ಕೊಂಡು ಕೂತಿದ್ದೀವಿ. ಒಳಗಡೆ ತುಂಬ ದೊಡ್ಡದಾಗಿದೆ. ಆ ಕಡೆ ಹೇರ್ ಸ್ಮೂತ್ನಿಂಗ್ ಮಾಡ್ತಿದ್ದಾರೆ, ಆ ಕಡೆ ಹೇರ್ ಕಟ್ ಮಾಡ್ತಿದ್ದಾರೆ, ಆ ಕಡೆ ಐಬ್ರೋಸ್ ಮಾಡ್ತಿದ್ದಾರೆ. ಒಳಗಡೆ ಇನ್ನೂ ತುಂಬ ರಶ್ ಇತ್ತು, ಅದಕ್ಕೋಸ್ಕರ ನಾನು ಒಳಗಡೆ ವೀಡಿಯೋ ಮಾಡಲಿಲ್ಲ. ನಾವು ವೇಟ್ ಮಾಡ್ಕೊಂಡು ಕೂತಿದ್ದೀವಿ. ಇನ್ನು ಸಂಜೆ ಟೈಮಲ್ಲಿ ತುಂಬ ರಶ್ ಇರುತ್ತೆ. ಮಾಡಿಸ್ಕೊಂಡು ಬಂದ್ವಿ. ಒಳಗಡೆ ನಾನು ಫುಲ್ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಫುಲ್ಲು ರಶ್ ಇತ್ತಲ್ಲಿ, ಅದಕ್ಕೋಸ್ಕರ. ಮನೆಗೆ ಹೊರಟ್ವಿ ಇವಾಗ. ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ನಾನು ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ಫ್ರೆಂಡ್ಸ್, ಇವಾಗ ಸ್ನಾನ ಮಾಡಿ ಬಂದೆ. ಇವಾಗ ಊಟ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಸಂಜೆ ಹೊರಗಡೆ ಹೋಗಬೇಕು ಅಂತಿದ್ದೀವಿ. ಫ್ರೆಂಡ್ಸ್, ಇವಾಗ ಮತ್ತೆ ನನ್ನ ವ್ಲಾಗ್ನ ಸಂಜೆ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ಸಾನು ಸ್ವಲ್ಪ ಶಾಪಿಂಗ್ ಹೊರಟಿದ್ದೀವಿ, ಅದಕ್ಕೋಸ್ಕರ ರೆಡಿಯಾಗಿದ್ದೀನಿ. ನಾನು ಸೋನು ಹೋಗ್ಬಿಟ್ಟು ಬರ್ತೀವಿ ಇವಾಗ.
ಎಲ್ಲಿಗೆ ಹೋಗ್ತೀವಿ ಅಂತ ಕೂಡ ತೋರಿಸ್ತೀನಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಇವಾಗ ಆಟೋದಲ್ಲಿ ಹೋಗ್ತಿದ್ದೀವಿ ನಾವು. ಟೈಮ್ ಆಲ್ರೆಡಿ 7 ಗಂಟೆ ಆಗಿದೆ, ಇವಾಗ ಹೊರಟಿದ್ದೀವಿ ನಾವು. ಫ್ರೆಂಡ್ಸ್, ನಾವು ಜುಡಿಯೋಗೆ ಹೊರಟಿದ್ದೀವಿ. ಹಾಗೆ ಪಕ್ಕದಲ್ಲಿ V2 ಇದೆ, ಮ್ಯಾಕ್ಸ್ ಇದೆ. ಹಾಗೆ ಎಲ್ಲಿ ಚೆನ್ನಾಗಿರುತ್ತೆ ಅಲ್ಲಿ ಬಟ್ಟೆಗಳೆಲ್ಲ ಅಲ್ಲಿ ತೊಗೊಂಡು ಬರೋಣ ಅಂತ ಹೊರಟಿದ್ದೀವಿ. ಬಂತು ಇವಾಗ ನೋಡಿ, V2, Zudio ಆ ಕಡೆ ಇದೆ, ಮ್ಯಾಕ್ಸ್ ಇದೆ. ನಾವು ಮೊದಲು ಜುಡಿಯೋಗೆ ಹೋಗ್ತೀವಿ. ಡ್ರೆಸ್ಸಸ್ಸು, ಜಾಕೆಟ್ಟು ಎಲ್ಲ ತುಂಬ ಚೆನ್ನಾಗಿತ್ತು. ನಮಗೆ ಯಾವ್ದಾವ್ದು ಬೇಕೋ ಅದೆಲ್ಲ ತೊಗೊಂಡ್ವಿ, ಸೆಲೆಕ್ಟ್ ಮಾಡ್ತಿದ್ದೀವಿ ನಾ. ಈ ಕಡೆ ಎಲ್ಲ ಕಿಡ್ಸ್ ವೇರ್ ಇತ್ತು. ಫ್ರೆಂಡ್ಸ್, ಇಷ್ಟು ಶಾಪಿಂಗ್ ಮಾಡಿದ್ದೀವಿ ಇವಾಗ. ಬಿಲ್ ಹತ್ರ ಫುಲ್ಲು ರಶ್ ಇದೆ, ವೇಟ್ ಮಾಡ್ತಿದ್ದೀವಿ ಅದಕ್ಕೋಸ್ಕರ. ಸಾನುಗೆ 2 ಡ್ರೆಸ್ ತೊಗೊಂಡೆ, ಹಾಗೆ ನನಗೂ ಕೂಡ 2 ಡ್ರೆಸ್ ತೊಗೊಂಡೆ, ಹಾಗೆ ಜಾಕೆಟ್ ತೊಗೊಂಡ್ವಿ. ಸೋನು ಕೂಡ ತೊಗೊಂಡ್ಲು. ಬಿಲ್ ಹಾಕ್ಸೋಕ್ಕೆ ನಿಂತ್ಕೊಂಡಿದ್ದಾಳೆ, ರಶ್ ಇತ್ತು ಸ್ವಲ್ಪ, ಹಾಗಾಗಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಬಂದ್ವಿ. ಹಾಗೆ ಅಲ್ಲಿ ಜುಡಿಯೋದಿಂದ ಮತ್ತೆ V2ಗೆ ಹೋದ್ವಿ, ಅಲ್ಲೂ ಕೂಡ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಎಲ್ಲ ಮುಗಿಸ್ಕೊಂಡು ಇವಾಗ ಸ್ನ್ಯಾಕ್ಸ್ ತಿನ್ನೋದಕ್ಕೆ ಹೋಗ್ತಾಯಿದ್ದೀವಿ. ಇಲ್ಲಿ ಗೋಬಿ ನೂಡಲ್ಸ್ ತೊಗೊಳ್ತಿದ್ದೀವಿ, ತಿಂದ್ಬಿಟ್ಟು ಮನೆಗೆ ಹೋಗೋಣ ಅಂತ. ತಿಂದಾಯಿತು, ಇವಾಗ ಮನೆಗೆ ಹೊರಟಿದ್ದೀವಿ. ಅಲ್ಲಿ ಒಳಗಡೆ ನಾನು ಜಾಸ್ತಿ ವೀಡಿಯೋ ಮಾಡಲಿಲ್ಲ, ಯಾಕಂದರೆ ಒಳಗಡೆ ಸಲ ವೀಡಿಯೋ ಅಲೋಡ್ ಇಲ್ಲ, ಅದಕ್ಕೋಸ್ಕರ ನಾನು ಒಳಗಡೆ ಎಲ್ಲ ವೀಡಿಯೋ ಮಾಡಲಿಲ್ಲ, ಜಾಸ್ತಿ ಚೂರು ಮಾಡ್ಕೊಂಡಿದ್ದೀನಿ. ಹಾಗೆ ಲೇಟ್ ಆಯಿತು, ಮನೆಯಿಂದ ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ರು, ಲೇಟ್ ಆಯಿತು ಬನ್ನಿ ಬೇಗ ಬೇಗ, ಇಷ್ಟು ಲೇಟ್ ಆಯಿತು ಅಂತ. ಇಷ್ಟು ಲೇಟಾಗಿ ನಾವು ಇವತ್ತೇ ಹೋಗ್ತಾ ಇರೋದು. ಆಲ್ರೆಡಿ 8:45 ಆಗಿದೆ, 8 ಗಂಟೆ ಒಳಗೆಲ್ಲ ಮನೆಗೆ ಹೋಗಬೇಕಾಗಿತ್ತು, ಅದಕ್ಕೆ ಬೈತಾಯಿದ್ರು, ಅದಕ್ಕೆ ಬೇಗ ಬೇಗ ಮನೆಗೆ ಹೋಗ್ತಾಯಿದ್ವಿ. ಫ್ರೆಂಡ್ಸ್, ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಸ್ವಲ್ಪ ಲೇಟಾಗಿ ಹೋಗಿದ್ವಿ ಶಾಪಿಂಗಿಗೆ, ಅದಕ್ಕೋಸ್ಕರ ಸ್ವಲ್ಪ ಬರೋದು ಲೇಟ್ ಆಯಿತು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.